ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ, ಮೌರ್ಯ ಸಾಮ್ರಾಜ್ಯ ಅಂತಕ್ಕಂಥ ಒಂದು ಅಧ್ಯಾಯವನ್ನು ಆರಂಭಿಸಿ ಈ ಒಂದು ಅಧ್ಯಾಯದಲ್ಲಿ ಈ ಕಳೆದ ತರಗತಿಯಲ್ಲಿ ನಾವೇನ್ ಮಾಡಿದ್ವಪ್ಪ ಅಂತಂದ್ರೆ ಮೌರ್ಯ ಸಾಮ್ರಾಜ್ಯದಲ್ಲಿ ಅತ್ಯಂತ ಶ್ರೇಷ್ಠ ಸಾಮ್ರಾಟನಾಗಿ ಕರೆಸಿಕೊಳ್ತಕ್ಕಂಥ ಅಶೋಕ ಮಹಾಶಯ ಅಂತಕ್ಕಂಥ ವ್ಯಕ್ತಿಯ ಬಗ್ಗೆ ಚರ್ಚೆಯನ್ನು ಕೈಗೊಂಡಿದ್ವಿ. ಹೀಗೆ ಈ ಅಶೋಕ ಮಹಾಶಯನ ಬಗ್ಗೆ ಚರ್ಚೆಯನ್ನು ಕೈಗೊಂಡಂಥ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ಎರಡು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಆ ಎರಡು ವಿಷಯಗಳಪ್ಪ ಅಂದ್ರೆ ಒಂದು ಅಶೋಕನ ಆರಂಭಿಕ ಜೀವನದ ಬಗ್ಗೆ ಆಗಿರ್ಬೋದು, ತದನಂತರದ ಅವಧಿಯಲ್ಲಿ ಅಶೋಕನ ಜೀವನದ ಗತಿಯನ್ನೇ ಬದಲಿಸಿರ್ತಕ್ಕಂಥ ಒಂದು ಮುಖ್ಯ ಘಟನೆ ಕ್ರಿಸ್ತಪೂರ್ವ 261ರ ಕಳಿಂಗ ಯುದ್ಧ ಅಂತಕ್ಕಂಥ ಒಂದು ಘಟನೆಯ ಕುರಿತಾಗಿ. ಹೀಗೆ ಒಟ್ಟಾರೆಯಾಗಿ ಅಶೋಕನ ಆರಂಭಿಕ ಜೀವನ ಮತ್ತು ಅಶೋಕನ ಕಾಲಾವಧಿಯಲ್ಲಿ ಕಂಡುಬರ್ತಕ್ಕಂಥ ಕಳಿಂಗ ಯುದ್ಧ, ಹೀಗೆ ಈ ಎರಡು ವಿಷಯಗಳನ್ನ ಏನ್ ಮಾಡಿದಪ್ಪ ಅಂದ್ರೆ ಈ ಒಂದು ಹಿಂದಿನ ಅವಧಿಯಲ್ಲಿ ಚರ್ಚೆಯನ್ನು ಕೈಗೊಂಡಿದ್ವಿ. ಹೀಗೆ ಸದ್ಯ ಇದೇ ಅಶೋಕ ಅಂತಕ್ಕಂಥ ವ್ಯಕ್ತಿಯನ್ನ ಮುಂದುವರಿಸಿ ಇವತ್ತಿನ ಈ ಒಂದು ಅವಧಿಯಲ್ಲಿ ನಾವೇನ್ ಮಾಡೋಣಪ್ಪ ಅಂದ್ರ ಅಶೋಕನ ಶಾಸನಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾರಣ ಏನಪ್ಪಾ ಅಂದ್ರ ಇಡೀ ಭಾರತದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಶಾಸನಗಳನ್ನ ಹೊರಸಿರ್ತಕ್ಕಂಥ ಒಂದು ಕೀರ್ತಿ ಯಾರಿಗೆ ಸಲ್ಲತ್ತಪ್ಪ ಅಂದ್ರ ಈ ಅಶೋಕನಿಗೆ ಸಲ್ಲತದೆ. ಹೀಗಾಗಿ ಈ ಹಿನ್ನೆಲೆ ಇಟ್ಕೊಂಡು ಈ ಅಶೋಕನನ್ನ ಏನಂತ ಕರೀತಾರಪ್ಪ ಅಂದ್ರ ಶಿಲಾಶಾಸನಗಳ ಪಿತಾಮಹ ಅಂತ ಕರೀತಾರೆ. ಏನಂತ ಕರೀತಾರೆ? ಶಿಲಾಶಾಸನಗಳ ಪಿತಾಮಹ, ಫಾದರ್ ಆಫ್ ಸ್ಟೋನ್ ಇನ್ಸ್ಕ್ರಿಪ್ಷನ್ಸ್ ಅಂತ ಕರೀತಾರೆ. ಯಾರನ್ರಿ? ಈ ಒಂದು ಅಶೋಕ ಸಾಮ್ರಾಟನನ್ನ. ಹೀಗಾಗಿ ಈ ಹಿನ್ನೆಲೆ ಇಟ್ಟುಕೊಂಡು ಇವತ್ತಿನ ಅವಧಿಯಲ್ಲಿ ನಾವೇನ್ ಮಾಡೋಣಪ್ಪ ಅಂತಂದ್ರ Edicts of Ashoka, ಅಶೋಕನ ಶಿಲಾಶಾಸನಗಳ ಬಗ್ಗೆ ಚರ್ಚೆಯನ್ನು ಕೈಗೊಳ್ಳೋಣ. ಅಥವಾ ಹಿಂಗಂದ್ರು ಅಂದ್ರ ಅಥವಾ ಅಶೋಕನ್ ಇನ್ಸ್ಕ್ರಿಪ್ಷನ್ಸ್, ಅಶೋಕನ ಶಾಸನಗಳಂದ್ರು ಒಂದ. ಹೀಗೆ ಒಟ್ಟಾರೆಯಾಗಿ ಇವತ್ತಿನ ಅವಧಿಯಲ್ಲಿ ನಾವೇನ್ ಮಾಡೋಣಪ್ಪ ಅಂದ್ರ ಅಶೋಕನ ಶಾಸನಗಳ ಬಗ್ಗೆ ಚರ್ಚೆಯನ್ನು ಕೈಗೊಳ್ಳೋಣ. ಇನ್ನು ಈ ಅಶೋಕನ ಶಾಸನಗಳ ಬಗ್ಗೆ ಚರ್ಚೆಯನ್ನು ಕೈಗೊಳ್ಳತಕ್ಕಂಥ ಸಂದರ್ಭದಲ್ಲಿ ಈ ಅಶೋಕನಿಗೆ ಇನ್ನೂ ಹಲವಾರು ರೀತಿಯಾಗಿ ಇರತಕ್ಕಂಥ ಹೆಸರುಗಳು ಕಂಡು ಬರ್ತಾವೆ. ಉದಾಹರಣೆಗೆ ಈ ಶಾಸನಗಳನ್ನ ಆಧಾರವಿಟ್ಟುಕೊಂಡು ಇವನನ್ನ ಸ್ವಕಥನಗಾರ ಅಂತ ಕರೀತಾರೆ. ಏನಂತ ಕರೀತಾರ್ರಿ? ಸ್ವಕಥನಗಾರ ಅಂತ ಕರೀತಾರೆ. ಯಾವುದನ್ನ ಆಧಾರವಿಟ್ಕೊಂಡ್ರಿ? ಈ ಒಂದು ಶಾಸನಗಳನ್ನ ಆಧಾರವಿಟ್ಕೊಂಡು. ಅಷ್ಟೇ ಅಲ್ಲದೆ ಇದೇ ಅಶೋಕನನ್ನ ಮತ್ತೊಂದು ಹೆಸರನ್ನ ಏನಂತ ಕರೀತಾರಪ್ಪ ಅಂತಂದ್ರ ಶಾಸನಗಳ ಮುಖಾಂತರ ಜನರೊಂದಿಗೆ ಮಾತನಾಡಿದ ಮೊದಲ ವ್ಯಕ್ತಿ ಅಂತ ಕರೀತಾರೆ. ಯಾರನ್ರಿ? ಈ ಅಶೋಕನನ್ನ. ಏನಂತ ಕರೀತಾರ್ರಿ? ಶಾಸನಗಳ ಮುಖಾಂತರ ಮಾತನಾಡಿದ ಮೊದಲ ವ್ಯಕ್ತಿ. ಕಾರಣ ಏನಪ್ಪಾ ಅಂದ್ರ ಈ ಅಶೋಕ ಅಂತ ಇಟ್ಕೊಂಡಾಗ ಇವನಿಗೆ ಸಂಬಂಧಿಸಿದಂತೆ ಒಟ್ಟು 53 ಶಾಸನಗಳು ಕಂಡು ಬರ್ತಾವ. ಎಷ್ಟು ಶಾಸನಗಳು ಕಂಡು ಬರ್ತಾವ್ರಿ? 53 ಶಾಸನಗಳು. ಇನ್ನು 53 ಶಾಸನಗಳಲ್ಲಿ ನಮಗೆ ಇರತಕ್ಕಂಥ ಒಂದು ಮಾಹಿತಿಗಳು ಕಂಡು ಬರ್ತಾವಪ್ಪ ಅಂದ್ರ ಅಶೋಕನ ಒಂದು ಧಾರ್ಮಿಕ ನೀತಿ ಆಗಿರ್ಬೋದು, ಆತ ಕೈಗೊಂಡಿರ್ತಕ್ಕಂಥ ಒಂದು ಧರ್ಮ ಪ್ರಚಾರಗಳಾಗಿರ್ಬೋದು, ಆತ ಕೈಗೊಂಡಿರ್ತಕ್ಕಂಥ ಕಳಿಂಗ ಯುದ್ಧ ಆಗಿರ್ಬೋದು, ಹಾಗೂ ಆತ ಪ್ರಜೆಗಳ ಕಲ್ಯಾಣಕ್ಕಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಮುಖ್ಯ ಕಾರ್ಯಗಳಾಗಿರ್ಬೋದು. ಹೀಗೆ ಈ ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ವಿಷಯಗಳು ನಮಗೆ ಎಲ್ಲಿ ಕಂಡು ಬರ್ತಪ್ಪ ಅಂದ್ರ ಅವನ ಒಂದು ಶಾಸನಗಳಲ್ಲಿ. ಹೀಗಾಗಿ ಈ ಹಿನ್ನೆಲೆ ಇಟ್ಟುಕೊಂಡು ತಾನು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯವನ್ನ ಏನ್ ಮಾಡಿದಪ್ಪ ಅಂದ್ರ ಈ ಒಂದು ಶಾಸನಗಳಿಂದ ಬರೆಸ್ತದೆ. ಹೀಗಾಗಿ ಈ ಹಿನ್ನೆಲೆ ಇಟ್ಟುಕೊಂಡು ಆತನನ್ನು ನಾವು ಜನರೊಂದಿಗೆ ಶಾಸನಗಳ ಮುಖಾಂತರ ಮಾತನಾಡಿದ ಮೊದಲ ವ್ಯಕ್ತಿ ಅಂತ ಕರಿತೀವಿ. ಯಾರನ್ರಿ? ಈ ಅಶೋಕನನ್ನ. ಹೀಗಾಗಿ ಈ ಹಿನ್ನೆಲೆ ಇಟ್ಟುಕೊಂಡು ಈ ಅಶೋಕ ಶಾಸನಗಳನ್ನ ಹೊರಡಿಸಲಿಕ್ಕೆ ಮುಖ್ಯ ಪ್ರಭಾವ ಬೀರತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರ ಕೆಲವೊಂದು ಇತಿಹಾಸದ ಗ್ರಂಥಗಳಲ್ಲಿ ಉಲ್ಲೇಖಗೊಂಡಂತೆ ಪರ್ಷಿಯಾದ ರಾಜನಾಗಿರ್ತಕ್ಕಂಥ ಒಂದನೇ ಡೇರಿಯಸ್ ಅಂತಕ್ಕಂಥ ವ್ಯಕ್ತಿ, ಆತನು ಸಹ ಏನ್ ಮಾಡ್ತದಪ್ಪ ಅಂದ್ರೆ ಕಲ್ಲಿನ ಮೇಲೆ ತನ್ನ ಒಂದು ಶಾಸನಗಳನ್ನ ಕೆತ್ತಿಸಿದ. ಹೀಗಾಗಿ ಈ ಹಿನ್ನೆಲೆ ಇಟ್ಕೊಂಡು ಅವನ ಒಂದು ಪ್ರಭಾವದಿಂದಲೇ ಈತನು ಸಹ ತನ್ನ ಒಂದು ಕಲ್ಲಿನ ಮೇಲೆ ಶಾಸನಗಳಿಸಿರಬಹುದು ಅಂತ ಹಲವಾರು ಇತಿಹಾಸಕಾರ ಹೇಳ್ತಾರೆ. ಹೀಗೆ ಒಟ್ಟಾರೆಯಾಗಿ ಏನೇ ಇರಲಿ, ನಮ್ಮ ಭಾರತದ ತೆಗೆದುಕೊಂಡಾಗ ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಾಸನ ಹೊರಡಿಸಿರ್ತಕ್ಕಂಥ ಕೀರ್ತಿ ಯಾರು ಸಲ್ಲಪ್ಪ ಅಂದ್ರ ಈ ಅಶೋಕನಿಗೆ ಸಲ್ಲತ್ತೆ. ಹೀಗಾಗಿ ಈ ಹಿನ್ನೆಲೆ ಇಟ್ಕೊಂಡು ಅವನನ್ನು ನಾವು ಶಿಲಾಶಾಸನಗಳ ಪಿತಾಮಹ ಅಂತ ಕರಿತೀವಿ. ಯಾರನ್ರಿ? ಈ ಒಂದು ಅಶೋಕನನ್ನ. ಇನ್ ನೇರವಾಗಿ ಅಶೋಕನ ಶಾಸನಗಳ ಒಂದು ಹಿನ್ನೆಲೆಗೆ ಬಂದಾಗ ಅಶೋಕನಿಗೆ ಸಂಬಂಧಿಸಿದಂತೆ ಒಟ್ಟು 53 ಶಾಸನಗಳು ಕಂಡು ಬರ್ತಾವೆ. ಎಷ್ಟು ಶಾಸನಗಳು ರೀ? 53 ಶಾಸನಗಳು. ಇನ್ನು ಈ 53 ಶಾಸನಗಳ ಪೈಕಿ 9 ಶಾಸನಗಳು ನಮ್ಮ ಕರ್ನಾಟಕದಲ್ಲಿ ಕಂಡು ಬರ್ತಾವೆ. ಎಷ್ಟು ಶಾಸನಗಳ್ರಿ? 9 ಶಾಸನಗಳು. ಕಾರಣ ಏನಪ್ಪಾ ಅಂದ್ರ ಅಶೋಕ ತನ್ನ ಒಂದು ಆಡಳಿತ ಅವಧಿಯನ್ನು ತೆಗೆದುಕೊಂಡಾಗ ನಮ್ಮ ಕರ್ನಾಟಕದ ಕೆಲವು ಭೂಭಾಗಗಳನ್ನ ಏನ್ ಮಾಡಿದಪ್ಪ ಅಂದ್ರ ತನ್ನ ಒಂದು ಆಡಳಿತಕ್ಕೆ ಒಳಪಡಿಸಿಕೊಂಡಿದೆ. ಹೀಗಾಗಿ ನಮ್ಮ ಕರ್ನಾಟಕದ ಸುವರ್ಣಗಿರಿ ಅಂತಕ್ಕಂಥ ಒಂದು ಪ್ರದೇಶದವರೆಗೂ ಸಹ ಅವನ ಒಂದು ಆಡಳಿತ ವಿಸ್ತರಣೆಗೊಂಡಿದೆ. ಹೀಗಾಗಿ ಈ ಹಿನ್ನೆಲೆ ಇಟ್ಟುಕೊಂಡು ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಅಶೋಕನಿಗೆ ಸಂಬಂಧಿಸಿದಂತೆ ಒಟ್ಟು 9 ಶಾಸನಗಳು ಕಂಡು ಬರ್ತವೆ. ಇನ್ನು ಈ ಒಟ್ಟು 9 ಶಾಸನಗಳು ನಮ್ಮ ಕರ್ನಾಟಕದಲ್ಲಿ, ಇನ್ನು ಅಶೋಕನಿಗೆ ಸಂಬಂಧಿಸಿದಂತೆ ಒಟ್ಟು ಶಾಸನ ಅಂದಾಗ 53 ಶಾಸನಗಳು. ಇನ್ನು ಈ 53 ಶಾಸನಗಳನ್ನ ಏನ್ ಮಾಡೋಣಪ್ಪ ಅಂದ್ರೆ ಇವತ್ತಿನ ಅವಧಿಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಉದಾಹರಣೆಗೆ ಈ 53 ಶಾಸನ ತೆಗೆದುಕೊಂಡಾಗ ಈ ಒಂದು ಎಲ್ಲ ಶಾಸನಗಳನ್ನ ಪತ್ತೆ ಹಚ್ಚಿರ್ತಕ್ಕಂಥ ಒಂದು ಕೀರ್ತಿ ಯಾರು ಸಲ್ಲತ್ತಪ್ಪ ಅಂತಂದ್ರ ಜೇಮ್ಸ್ ಪ್ರಿನ್ಸೆಪ್ ಅವರಿಗೆ ಸಲ್ಲತ್ತೆ. ಯಾರಿಗ್ರಿ? ಜೇಮ್ಸ್ ಪ್ರಿನ್ಸೆಪ್ ಅಂತಕ್ಕಂಥ ವ್ಯಕ್ತಿಗೆ. ಈತ ಒಬ್ಬ ಇಂಗ್ಲೆಂಡಿನ ವಿದ್ವಾಂಸ. ಯಾರ್ರೀ? ಜೇಮ್ಸ್ ಪ್ರಿನ್ಸೆಪ್. ಹೀಗಾಗಿ ಈತ ಏನ್ ಮಾಡ್ತಾನಪ್ಪ ಅಂದ್ರ 1837ರಲ್ಲಿ, ಯಾವಾಗ್ರಿ? 1837ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಶೋಕನ ಶಾಸನಗಳನ್ನ ಓದಿ ಪತ್ತೆ ಹಚ್ಚಿರ್ತಕ್ಕಂಥ ವ್ಯಕ್ತಿ ಯಾರ್ರೀ? ಈ ಜೇಮ್ಸ್ ಪ್ರಿನ್ಸೆಪ್ ಅಂತಕ್ಕಂಥ ವ್ಯಕ್ತಿ. ಹೀಗಾಗಿ ಈ ಜೇಮ್ಸ್ ಪ್ರಿನ್ಸೆಪ್ನವರಿಂದಾಗಿ ಈ ಒಂದು ಅಶೋಕನ ಶಾಸನಗಳ ಬಗೆಗಿನ ಒಂದು ಅಧ್ಯಯನ ಆರಂಭ ಆಯ್ತು ಅಂತದ್ದು. ಹೀಗಾಗಿ ಈ ಒಂದು ಹಿನ್ನೆಲೆ ಇಟ್ಟುಕೊಂಡು ಇದೇ ಜೇಮ್ಸ್ ಪ್ರಿನ್ಸೆಪ್ರನ್ನು ನೋಡೋಕ್ಕಿಂತ ಮುಂಚೆ ಈ ಒಂದು ಅಶೋಕನ ಶಾಸನ ಬಗ್ಗೆ ಮತ್ತೊಂದು ಹೇಳಿಕೆ ಕಂಡು ಬರುತ್ತೆ. ಯಾರು ಕನ್ಫ್ಯೂಸ್ ಆಗಬಾರ್ದ್ರೆ ಆ ಒಂದು ಹೇಳಿಕೆ ಯಾಕಪ್ಪ ಅಂದ್ರೆ ಕ್ರಿಸ್ತ ಶಕ 1750ರಲ್ಲಿಯೇ ಟಿಪ್ಪೆಂ ಟೇಲರ್ ಅಂತಕ್ಕಂಥ ವ್ಯಕ್ತಿ, ಯಾರ್ರೀ? ಟಿಪ್ಪೆಂ ಟೇಲರ್ ಅಂತಕ್ಕಂಥ ವ್ಯಕ್ತಿ ಅಶೋಕನ ಶಾಸನವನ್ನ ಮೊಟ್ಟ ಮೊದಲ ಬಾರಿಗೆ ಪತ್ತೆ ಹಚ್ಚಿರ್ತಾನೆ. ಯಾರ್ರೀ? ಈ ಟಿಪ್ಪೆಂ ಟೇಲರ್ ಅಂತಕ್ಕಂಥ ವ್ಯಕ್ತಿ ದೆಹಲಿಯಲ್ಲಿ ಕಂಡು ಬರ್ತಕ್ಕಂಥ ಕೆಲವೊಂದು ಅಶೋಕನ ಶಾಸನವನ್ನ ಪತ್ತೆ ಹಚ್ಚಿರ್ತಾನೆ. ಆದರೆ ಆ ಸಂದರ್ಭದಲ್ಲಿ ಈತ ಕೇವಲ ಶಾಸನಗಳನ್ನ ಮಾತ್ರ ಪತ್ತೆ ಹಚ್ಚಿರ್ತಾನೋ, ಆದರೆ ಈ ಶಾಸನಗಳು ಯಾರಿಗೆ ಸಂಬಂಧಿಸಿದೆ ಎಂಬುದು ಗೊತ್ತಿರುವುದಿಲ್ಲ. ಕಾರಣ ಏನಪ್ಪಾ ಅಂದ್ರ ಅಶೋಕನ ಶಾಸನಗಳಲ್ಲಿ ಕಂಡು ಬರ್ತಕ್ಕಂಥ ಬ್ರಾಹ್ಮಿ ಮತ್ತು ಖರೋಷ್ಠಿಯ ಭಾಷೆ ಪಾಂಡಿತ್ಯ ಈ ಟಿಪ್ಪೆಂ ಟೇಲರ್ಗೆ ಇರಲಿಲ್ಲ. ಹೀಗಾಗಿ ಈ ಸಂದರ್ಭದಲ್ಲಿ ಈ ಒಂದು ಶಾಸನ ಅವರಿಗೆ ಓದಲಿಕ್ಕೆ ಆಗಿರಲಿಲ್ಲ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ತದನಂತರದ ಅವಧಿಯಲ್ಲಿ 1750ರ ನಂತರ 1837ರಲ್ಲಿ ಜೇಮ್ಸ್ ಪ್ರಿನ್ಸೆಪ್ ಅಂತಕ್ಕಂಥ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂದ್ರ ಅಶೋಕನ ಶಾಸನಗಳನ್ನ ಪತ್ತೆ ಹಚ್ಚುವುದು ಅಷ್ಟೇ ಅಲ್ಲದೆ ಅವುಗಳನ್ನ ಮೊಟ್ಟ ಮೊದಲ ಬಾರಿಗೆ ಓದಿ ಆ ಶಾಸನದಲ್ಲಿರ್ತಕ್ಕಂಥ ಒಂದು ಎಲ್ಲ ಅರ್ಥವನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಜನರಿಗೆ ತಿಳಿಸಿಕೊಡ್ತಾನೆ. ಹೀಗಾಗಿ ಈ ಹಿನ್ನೆಲೆ ಇಟ್ಟುಕೊಂಡು ಇಲ್ಲಿ ನಾವೇನ್ ತಿಳ್ಕೊಬೇಕ್ರಿ, ಅಶೋಕನ ಶಾಸನಗಳನ್ನ ಮೊಟ್ಟ ಮೊದಲ ಬಾರಿಗೆ ಓದಿ ಪತ್ತೆ ಹಚ್ಚಿರ್ತಕ್ಕಂಥ ವ್ಯಕ್ತಿ ಅಂದಾಗ ಜೇಮ್ಸ್ ಪ್ರಿನ್ಸೆಪ್ ಅಂತ ಹೇಳ್ಬೇಕು. ಇನ್ನು ಅಷ್ಟೇ ಅಲ್ಲದೆ ಈ ಟಿಪ್ಪೆಂ ತೆಲಂಗ ತೆಗೆದುಕೊಂಡ ಕೇವಲ ಶಾಸನಗಳನ್ನ ಮಾತ್ರ ಪತ್ತೆ ಹಚ್ಚಿದ್ದ, ಆದರೆ ಅವು ಯಾರಿಗೆ ಸಂಬಂಧಿಸಿದೆ ಎಂಬುದು ಗೊತ್ತಿರಲಿಲ್ಲ. ಅಷ್ಟೇ ಅಲ್ಲದೆ ಆ ಶಾಸನಗಳಲ್ಲಿರ್ತಕ್ಕಂಥ ಭಾಷೆಯನ್ನು ಸಹ ಓದಿರಲಿಲ್ಲ. ಆದರೆ ಅಶೋಕನ ಶಾಸನಗಳನ್ನ ಪತ್ತೆ ಹಚ್ಚುವುದು ಅಷ್ಟೇ ಅಲ್ಲದೆ ಅವುಗಳನ್ನ ಓದಿ ಮೊಟ್ಟ ಮೊದಲ ಬಾರಿಗೆ ಅರ್ಥೈಸಿದ ವ್ಯಕ್ತಿ ಅಂದಾಗ ಜೇಮ್ಸ್ ಪ್ರಿನ್ಸೆಪ್ ಅಂತ ಹೇಳ್ಬೇಕು ನಾವು. ಹೀಗಾಗಿ ಈ ಒಂದು ಅಶೋಕನ ಶಾಸನಗಳನ್ನ ಕಂಡು ಹಿಡಿದಿರ್ತಕ್ಕಂಥ ಕೀರ್ತಿ ಯಾರ ಸಲ್ಲಪ್ಪ ಅಂದ್ರ ಜೇಮ್ಸ್ ಪ್ರಿನ್ಸೆಪ್ ಅವರಿಗೆ ಸಲ್ಲ. ಇವರು ತದನಂತರ ಅವಧಿಯಲ್ಲಿ Royal Asiatic Society of Bengal ಈ ಒಂದು ಸಂಸ್ಥೆಗೆ ಸಂಬಂಧಿಸಿರ್ತಕ್ಕಂಥ ಒಂದು ಜರ್ನಲ್ಗಳನ್ನ ಪ್ರಕಟ ಮಾಡ್ತಾರೆ. ಯಾರೀ? ಇದೇ ಜೇಮ್ಸ್ ಪ್ರಿನ್ಸೆಪ್. ಅಷ್ಟೇ ಅಲ್ಲದೆ ಅಶೋಕನ ಒಂದು ಎಲ್ಲ ಶಾಸನಗಳನ್ನ ಓದಿ ಪತ್ತೆ ಹಚ್ತಾರೆ. ಹೀಗೆ ಈ ಒಂದು ಜೇಮ್ಸ್ ಪ್ರಿನ್ಸೆಪ್ ರವರ ಪ್ರಯತ್ನದಿಂದ ಬೆಳಕಿಗೆ ಬಂದಿರತಕ್ಕಂಥ ಅಶೋಕನ ಶಾಸನ ತೆಗೆದುಕೊಂಡಾಗ ಈ ಒಂದು ಅಶೋಕನ ಶಾಸನಗಳು ಮುಖ್ಯವಾಗಿ ಎರಡು ಲಿಪಿಗಳಲ್ಲಿ ಕಂಡುಬರುತ್ತೆ. ಎಷ್ಟು ಲಿಪಿಗಳಲ್ಲಿ? ಎರಡು ಲಿಪಿಗಳಲ್ಲಿ. ಆ ಎರಡು ಲಿಪಿಗಳಪ್ಪ ಅಂದ್ರ ಒಂದು ಬ್ರಾಹ್ಮಿ ಲಿಪಿ, ಮತ್ತೊಂದು ಖರೋಷ್ಠಿ ಲಿಪಿ. ಹೀಗಾಗಿ ಅಶೋಕನ ಶಾಸನ ತೆಗೆದುಕೊಂಡಾಗ 53 ಶಾಸನಗಳು. ಆ 53 ಶಾಸನಗಳು ಒಳಗೊಂಡಿರ್ತಕ್ಕಂಥ ಲಿಪಿ ಅಂದಾಗ ಎರಡು ಲಿಪಿಗಳು. ಯಾವ್ರಿ? ಒಂದು ಬ್ರಾಹ್ಮಿ ಅಂತಕ್ಕಂಥ ಲಿಪಿ ಹಾಗೂ ಇನ್ನೊಂದು ಖರೋಷ್ಠಿ ಅಂತಕ್ಕಂಥ ಲಿಪಿ. ಬ್ರಾಹ್ಮಿ ಅಂತ ತೆಗೆದುಕೊಂಡಾಗ ಇದು ಲೆಫ್ಟ್ ಟು ರೈಟ್, ಎಡದಿಂದ ಬಲಕ್ಕೆ ಸಾಕ್ತಕ್ಕಂಥ ಒಂದು ಬರವಣಿಗೆ ಶೈಲಿ ಯಾವ್ದ್ರಿ? ಬ್ರಾಹ್ಮಿ ಶೈಲಿ. ಖರೋಷ್ಠಿ ಅಂತ ತೆಗೆದುಕೊಂಡಾಗ ರೈಟ್ ಟು ಲೆಫ್ಟ್, ಇದು ಬಲದಿಂದ ಎಡಕ್ಕೆ ಸಾಕ್ತಕ್ಕಂಥ ಒಂದು ಶೈಲಿ. ಒಟ್ಟಾರೆಯಾಗಿ ಅಶೋಕನ ಶಾಸನ ತೆಗೆದುಕೊಂಡಾಗ ಅವು ಎರಡು ಲಿಪಿಗಳನ್ನ ಹೊಂದಿದ್ದು, ಒಂದು ಬ್ರಾಹ್ಮಿ ಅಂತಕ್ಕಂಥ ಲಿಪಿ, ಮತ್ತೊಂದು ಖರೋಷ್ಠಿ ಅಂತಕ್ಕಂಥ ಲಿಪಿ. ಬ್ರಾಹ್ಮಿ ಲಿಪಿ ಅಂತ ತೆಗೆದುಕೊಂಡಾಗ ಇದು ಎಡದಿಂದ ಬಲಕ್ಕೆ ಸಾಕ್ತಿತ್ತು, ಖರೋಷ್ಠಿ ಅಂತ ತೆಗೆದುಕೊಂಡಾಗ ಇದು ಬಲದಿಂದ ಎಡಕ್ಕೆ ಸಾಕ್ತಿತ್ತು. ಹೀಗೆ ಈ ಎರಡು ಲಿಪಿಗಳನ್ನ ಒಳಗೊಳ್ಳೋದು ಅಷ್ಟೇ ಅಲ್ಲದೆ ಅಶೋಕನ 53 ಶಾಸನ ತೆಗೆದುಕೊಂಡಾಗ ಆ 53 ಶಾಸನಗಳು ಕಂಡು ಬರ್ತಕ್ಕಂಥ ಒಂದು ಭಾಷೆಗಳ ಹಿನ್ನೆಲೆ ತೆಗೆದುಕೊಂಡಾಗ ಮುಖ್ಯವಾಗಿ ಅಶೋಕನ ಶಾಸನಗಳು ಮುಖ್ಯವಾಗಿ 4 ಭಾಷೆಗಳನ್ನ ಒಳಗೊಂಡಿದ್ದು. ಎಷ್ಟು ಭಾಷೆಗಳನ್ನ ಒಳಗೊಂಡಿದ್ದು ರೀ? 4 ಭಾಷೆಗಳನ್ನ. ಆ 4 ಭಾಷೆಗಳು ಯಾವಪ್ಪ ಅಂದ್ರ ಪಾಳಿ, ಪ್ರಾಕೃತ, ಅರೇಬಿಕ್, ಗ್ರೀಕ್. ಹೀಗೆ ಈ 4 ಭಾಷೆಗಳಲ್ಲಿ ಕಂಡುಬರ್ತಾವ. ಯಾರು ರೀ? ಅಶೋಕನ ಶಾಸನಗಳು ಅಂತ ತೆಗೆದುಕೊಂಡಾಗ 4 ಭಾಷೆಗಳನ್ನು ಒಳಗೊಂಡಿದ್ದು, ಪಾಳಿ, ಪ್ರಾಕೃತ, ಅರೇಬಿಕ್, ಗ್ರೀಕ್. ಹೀಗೆ ಮುಖ್ಯವಾಗಿ 4 ಭಾಷೆಗಳು ಹಾಗೂ 2 ಲಿಪಿಗಳಲ್ಲಿ ಕಂಡುಬರ್ತದೆ. ಇನ್ನು ಅತಿ ಹೆಚ್ಚಾಗಿ ಖರೋಷ್ಠಿ ಲಿಪಿಯಲ್ಲಿ ಕೇವಲ 3 ಶಾಸನಗಳು ಕಂಡು ಬರ್ತಾವು. ಈ 3 ಶಾಸನಗಳನ್ನು ಹೊರತುಪಡಿಸಿದ್ರೆ ಅತಿ ಹೆಚ್ಚು ಶಾಸನಗಳು ಕಂಡು ಬರ್ತಕ್ಕಂಥ ಲಿಪಿ ಯಾವತ್ತಪ್ಪ ಅಂದ್ರೆ ಈ ಬ್ರಾಹ್ಮಿ ಲಿಪಿ. ಹೀಗಾಗಿ ಅಶೋಕನ ಅತಿ ಹೆಚ್ಚು ಶಾಸನಗಳು ಯಾವ ಲಿಪಿಯಲ್ಲಿ ಕಂಡು ಬರ್ತಾವಪ್ಪ ಅಂದ್ರೆ ಈ ಒಂದು ಬ್ರಾಹ್ಮಿ ಲಿಪಿಯಲ್ಲಿ ಕಂಡು ಬರ್ತಾವ. ಹೀಗೆ ಒಟ್ಟಾರೆಯಾಗಿ ಇದು ಏನಪ್ಪಾ ಅಂತಂದ್ರ ಅಶೋಕನ ಶಾಸನಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಪ್ರಮುಖ ಮಾಹಿತಿಗಳು. ಕನ್ಫ್ಯೂಸ್ ಆಗಬೇಡ್ರಿ, ಇನ್ನೊಮ್ಮೆ ಹೇಳ್ತೇನೆ ಕೇಳ್ರಿ. ಅಶೋಕನ ಶಾಸನ ಮೊದಲಿಗೆ ಪತ್ತೆ ಹಚ್ಚಿರ್ತಕ್ಕಂಥ ವ್ಯಕ್ತಿ ಅಂದಾಗ ಟಿಪ್ಪನ್ ಟೇಲರ್ 1750ರಲ್ಲಿ. ಆ ಸಮಯಕ್ಕೆ ಇದು ಯಾರ ಶಾಸನ ಎಂಬುದು ಪತ್ತೆ ಆಗಿರ್ಲಿಲ್ಲ, ಕೇವಲ ಶಾಸನಗಳನ್ನ ಮಾತ್ರ ಬೆಳಕಿಗೆ ತಂದಿದ್ರು. ಆದರೆ ಆ ಶಾಸನಗಳನ್ನು ಓದಲಾಗಿರ್ಲಿಲ್ಲ. ಆದರೆ ತದನಂತರದಲ್ಲಿ 1837ರಲ್ಲಿ ಜೇಮ್ಸ್ ಪ್ರಿನ್ಸೆಪ್ ಅಂತಕ್ಕಂಥ ವ್ಯಕ್ತಿಯವರು ಏನ್ ಮಾಡಿರಪ್ಪ ಅಂತಂದ್ರ ಈ ಒಂದು ಅಶೋಕನ ಶಾಸನಗಳನ್ನ ಮೊಟ್ಟ ಮೊದಲ ಬಾರಿಗೆ ಪತ್ತೆ ಹಚ್ಚುವುದು ಅಷ್ಟೇ ಅಲ್ಲದೆ ಅವುಗಳನ್ನ ಓದಿ ಎಲ್ಲ ಜನರಿಗೆ ಅರ್ಥೈಸಿದ್ರು ಅಂತ ಹೇಳ್ಬೋದು. ಯಾರ್ರೀ? ಈ ಜೇಮ್ಸ್ ಪ್ರಿನ್ಸೆಪ್ ಅವರು. ಹೀಗಾಗಿ ಈ ಹಿನ್ನೆಲೆ ನಾವು ನೇರವಾಗಿ ಯಾವುದೇ ಒಂದು competative_exams ನಲ್ಲಿ ಕ್ವಶನ್ ಬಂದಾಗ ಅಶೋಕನ ಶಾಸನ ಪತ್ತೆ ಹಚ್ಚಿದವರು ಅಂದಾಗ ಯಾರು ಅಂತ ಹೇಳ್ಬೇಕ್ರಿ? ಜೇಮ್ಸ್ ಪ್ರಿನ್ಸೆಪ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಅಶೋಕನ ಒಟ್ಟು ಶಾಸನ ಸಂಖ್ಯೆ 53. ಈ 53 ಪೈಕಿ ನಮ್ಮ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ ಒಟ್ಟು ಶಾಸನ ಸಂಖ್ಯೆ 9. ಅಷ್ಟೇ ಅಲ್ಲದೆ ಈ 53 ಶಾಸನಗಳು ಕಂಡು ಒಳಗೊಂಡಿರ್ತಕ್ಕಂಥ ಲಿಪಿಗಳಂದಾಗ ಬ್ರಾಹ್ಮಿ ಮತ್ತು ಖರೋಷ್ಠಿ. ಬ್ರಾಹ್ಮಿ ಅಂದಾಗ ಎಡದಿಂದ ಬಲಕ್ಕೆ ಬರ್ತಕ್ಕಂಥ ಒಂದು ಬರವಣಿಗೆ ಶೈಲಿ, ಖರೋಷ್ಠಿ ಅಂತ ತೆಗೆದುಕೊಂಡಾಗ ಬಲದಿಂದ ಎಡಕ್ಕೆ ಬರ್ತಕ್ಕಂಥ ಒಂದು ಬರವಣಿಗೆ ಶೈಲಿ. ಇನ್ನು ಬ್ರಾಹ್ಮಿ ಮತ್ತು ಖರೋಷ್ಠಿ ಲಿಪಿಯಲ್ಲಿ ಕಂಡು ಬರ್ತಕ್ಕಂಥ ಈ ಶಾಸನಗಳ ಮುಖ್ಯ ಭಾಷೆ ಅಂದಾಗ ಒಟ್ಟು 4 ಭಾಷೆಗಳಲ್ಲಿ ಕಂಡು ಬರ್ತಾ ಇದೆ. ಒಂದು ಪಾಳಿ, ಪ್ರಾಕೃತ, ಅರೇಬಿಕ್, ಗ್ರೀಕ್. ಹೀಗೆ 2 ಲಿಪಿಗಳು ಮತ್ತು 4 ಭಾಷೆಯಲ್ಲಿ ಕಂಡುಬರ್ತಕ್ಕಂಥ ಈ ಒಂದು ಅಶೋಕನ ಶಾಸನ ತೆಗೆದುಕೊಂಡಾಗ ಈ ಒಂದು ಶಾಸನಗಳು ಅಶೋಕನನ್ನ ಏನಂತ ಕರಿತಾವಪ್ಪ ಅಂದ್ರ ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಕರಿತಾವ. ಏನಂತ ಕರಿತಾವ್ರಿ? ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಕರಿತಾವ. ಇಲ್ಲಿ ತಿಳ್ಕೊಬೇಕ್ರಿ, ಅಶೋಕನ ಶಾಸನಗಳು ಅವನನ್ನು ಏನೆಂದು ಉಲ್ಲೇಖಿಸಿವೆ ಅಂದಾಗ ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಉಲ್ಲೇಖ ಮಾಡ್ತಾವೆ. ಹೀಗಾಗಿ ಶಾಸನಗಳಲ್ಲಿ ಅಶೋಕನನ್ನ ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಉಲ್ಲೇಖ ಮಾಡ್ತಾರೋ. ಆದರೆ ಇಲ್ಲೊಂದು ಕನ್ಫ್ಯೂಸ್ ಕಂಡು ಬರುತ್ತೆ, 1825ರವರೆಗೂ ಸಹ ಈ ಒಂದು ದೇವನಾಂಪ್ರಿಯದರ್ಶಿ ಅಂತಕ್ಕಂಥ ವ್ಯಕ್ತಿ ಅಶೋಕನೇ ಎಂಬುದು ಕನ್ಫರ್ಮ್ ಆಗಿರ್ಲಿಲ್ರಿ. ದೇವನಾಂಪ್ರಿಯ ಪ್ರಿಯದರ್ಶಿ ಶಾಸನದ ಉಲ್ಲೇಖ ಮಾತ್ರಗೊಂಡಿತ್ತು, ಆದರೆ ಈ ಒಂದು ಅಶೋಕ ಅಂತಕ್ಕಂಥ ಹೆಸರು ಪೂರ್ತಿಯಾಗಿ ಉಲ್ಲೇಖಗೊಂಡಿರಲಿಲ್ಲ. ಹೀಗಾಗಿ 1825ರವರೆಗೂ ಸಹ ಎಲ್ಲ ಇತಿಹಾಸಕಾರ ಏನ್ ಹೇಳ್ತಾರಪ್ಪ ಅಂದ್ರ ದೇವನಾಂಪ್ರಿಯ ಪ್ರಿಯದರ್ಶಿ ಎನ್ನುವ ವ್ಯಕ್ತಿ ಈ ಒಂದು ಮೌರ್ಯ ಸಾಮ್ರಾಜ್ಯವನ್ನ ಆಳ್ವಿಕೆ ಮಾಡ್ತಿದ್ದ ಅಂತ ಹೇಳ್ತಿದ್ರು. ಆತ ಅಶೋಕನ ಅಂತ ಹೇಳಿ ಕನ್ಫರ್ಮ್ ಆಗಿರ್ಲಿಲ್ಲ. ಆದರೆ ತದನಂತರದ ಅವಧಿಯಲ್ಲಿ 1915ರಲ್ಲಿ, ಯಾವಾಗ್ರಿ 1915ರಲ್ಲಿ ಸಿ ಬೆಡನ್ ಅಂತಕ್ಕಂಥ ವ್ಯಕ್ತಿ, ಯಾರ್ರೀ ಸಿ ಬೆಡನ್ ಅಂತಕ್ಕಂಥ ವ್ಯಕ್ತಿ ಏನ್ ಮಾಡ್ರಪ್ಪ ಅಂತಂದ್ರ ನಮ್ಮ ಒಂದು ರಾಯಚೂರು ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂತಹ ಮಸ್ಕಿ ಶಾಸನವನ್ನ ಪತ್ತೆ ಹಚ್ಚಿದ್ರು. ಯಾವ ಶಾಸನವನ್ರಿ? ಮಸ್ಕಿ ಶಾಸನವನ್ನು ಪತ್ತೆ ಹಚ್ಚಿದ್ರು ಯಾರ್ರೀ? ಸಿ ಬೆಡನ್ ಅವರು 1915. ಯಾವಾಗ ಈ ಒಂದು ಮಸ್ಕಿ ಶಾಸನ ಪತ್ತೆ ಆಯ್ತು ಆ ಸಂದರ್ಭದಲ್ಲಿ ಆ ಮಸ್ಕಿ ಶಾಸನದಲ್ಲಿ ಏನು ಕಂಡು ಬತ್ತಪ್ಪ ಅಂದ್ರ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕಸ ಅಂತಕ್ಕಂಥ ಒಂದು ಹೆಸರು ಕಂಡು ಬಂತು. ಹೀಗಾಗಿ ಈ ಹಿನ್ನೆಲೆ ಇಟ್ಟುಕೊಂಡು ಅಶೋಕನ ಹೆಸರನ್ನ ಒಳಗೊಂಡಿರ್ತಕ್ಕಂಥ ಒಂದೇ ಒಂದು ಶಾಸನ ಅಂದಾಗ ಅದು ಮಸ್ಕಿ ಶಾಸನ. ಮಸ್ಕಿ ಶಾಸನದಲ್ಲಿ ಮಾತ್ರ ಅಶೋಕಸ ಅಂತಕ್ಕಂಥ ಒಂದು ಹೆಸರು ಕಂಡು ಬರುತ್ತೆ. ಉಳಿದಂತೆ ಎಲ್ಲ ಶಾಸನಗಳಲ್ಲಿ ಕೇವಲ ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಮಾತ್ರ ಕಂಡು ಬರುತ್ತೆ. ಹೀಗಾಗಿ ಈ ಹಿನ್ನೆಲೆ ಇಟ್ಟುಕೊಂಡು ಈ ಸಿ ಬೆಡನ್ರವರು ಯಾವಾಗ ಈ ಒಂದು ಮಸ್ಕಿ ಶಾಸನವನ್ನು ಪತ್ತೆ ಹಚ್ಚಿದ್ರು ಆ ಸಂದರ್ಭಕ್ಕೆ ಎಲ್ಲ ಇತಿಹಾಸಕಾರರು ಒಪ್ಪಿಕೊಂಡಿರ್ತಕ್ಕಂಥ ಒಂದು ವಾದ ಯಾವ್ದಪ್ಪ ಅಂತಂದ್ರ ಈ ಒಂದು ದೇವನಾಂಪ್ರಿಯ ಪ್ರಿಯದರ್ಶಿ ಅಂತಕ್ಕಂಥ ಹೆಸರು ಅಶೋಕನಿಗೆ ಸಂಬಂಧಿಸಿದೆ. ಹೀಗಾಗಿ ಅಶೋಕನೇ ಈ ದೇವನಾಂಪ್ರಿಯ ಪ್ರಿಯದರ್ಶಿ ಅಂತಕ್ಕಂಥ ವ್ಯಕ್ತಿ ಹಾಗೂ ಈ ಎಲ್ಲ ಶಾಸನ ಹೊರಡಿಸಿರ್ತಕ್ಕಂಥ ವ್ಯಕ್ತಿ ಈತನೇ ಅಂತ ಹೇಳಿದ್ರು. ಹೀಗಾಗಿ ಈ ಹಿನ್ನೆಲೆ ಇಟ್ಕೊಂಡು 1915ರ ನಂತರ ಈ ಒಂದು ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಕರೆಸ್ಕೊಳ್ತಕ್ಕಂಥ ಎಲ್ಲ ಶಾಸನಗಳು ಅಶೋಕನಿಗೆ ಸಂಬಂಧಿಸಿವೆ ಅಂತ ಹೇಳಿದ್ರು. ಹೀಗಾಗಿ ಈ ಹಿನ್ನೆಲೆ ಇಟ್ಟುಕೊಂಡು ಅಶೋಕನನ್ನ ತನ್ನ ಒಂದು ಎಲ್ಲ ಶಾಸನಗಳು ಏನಂತ ಕರಿತಪ್ಪ ಅಂದ್ರ ದೇವನಾಂಪ್ರಿಯ ಪ್ರಿಯದರ್ಶಿ. ಇದರ ಅರ್ಥ ಏನ್ರಿ? ದೇವರಿಗೆ ಪ್ರಿಯನಾದವನು ಅಶೋಕ ಎಂದರ್ಥ. ದೇವನಾಂಪ್ರಿಯ ಪ್ರಿಯದರ್ಶಿ ಅಂದ್ರೆ ಏನ್ರಿ? ದೇವರಿಗೆ ಪ್ರಿಯನಾದವನು ಅಶೋಕ. ಇನ್ನು ಕೆಲವೊಂದು ಕಡೆಗಳಲ್ಲಿ ಈ ಒಂದು ಅಶೋಕ ಅಂತಕ್ಕಂಥ ಒಂದು ಪದವನ್ನು ಸಹ ವಿವರಣೆ ಮಾಡ್ತಾರೆ. ಅಶೋಕ ಅಂತಕ್ಕಂಥ ಪದದ ಅರ್ಥ ಏನಪ್ಪಾ ಅಂದ್ರ ಶೋಕವಿಲ್ಲದವನು ಅಶೋಕ ಎಂದರ್ಥ. ಶೋಕ ಅಂದ್ರೆ ಏನ್ರಿ? ದುಃಖ ಅಂದಂಗ. ಹೀಗಾಗಿ ದುಃಖವಿಲ್ಲದವನು ಅಶೋಕ ಎಂದರ್ಥ. ಹೀಗೆ ಒಟ್ಟಾರೆಯಾಗಿ ಈ ಒಂದು ಅಶೋಕನ ಶಾಸನ ತೆಗೆದುಕೊಂಡಾಗ ಅವು ಮುಖ್ಯವಾಗಿ ಎರಡು ಲಿಪಿಗಳಲ್ಲಿ ಕಂಡು ಬರ್ತವೆ. ಎರಡು ಲಿಪಿಗಳು ಅಷ್ಟೇ ಇಲ್ಲದೆ ಮುಖ್ಯವಾಗಿ ನಾಲ್ಕು ಭಾಷೆಗಳಲ್ಲಿ ಕಂಡು ಬಂದಿದ್ದು. ಹೀಗೆ ಎರಡು ಲಿಪಿಗಳು ಮತ್ತು ನಾಲ್ಕು ಭಾಷೆಗಳನ್ನು ಒಳಗೊಂಡಿರ್ತಕ್ಕಂಥ ಆ ಎಲ್ಲ ಶಾಸನಗಳು ಅವನನ್ನ ಏನಂತ ಕರೆದಪ್ಪ ಅಂದ್ರ ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಕರೆದು. ಅದರಲ್ಲಿ ಈ ಒಂದು ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕಸ ಅಂತಕ್ಕಂಥ ಒಂದು ಹೆಸರು ಕಂಡು ಬರುವುದು ಒಂದೇ ಒಂದು ಶಾಸನದಲ್ಲಿ. ಆ ಒಂದು ಶಾಸನ ಅಪ್ಪ ಅಂದ್ರ ಮಸ್ಕಿ ಅಂತಕ್ಕಂಥ ಒಂದು ಶಾಸನ. ಹೀಗಾಗಿ ಆ ಮಸ್ಕಿ ಶಾಸನವನ್ನು ಪತ್ತೆ ಹಚ್ಚಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರ ಸಿ ಬೆಡನ್ ಅಂತಕ್ಕಂಥ ವ್ಯಕ್ತಿ 1915ರಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಪತ್ತೆ ಹಚ್ಚಿದ್ರು. ಹೀಗಾಗಿ ಈ ಹಿನ್ನೆಲೆ ಇಟ್ಟುಕೊಂಡು ಈ ಮಸ್ಕಿ ಶಾಸನದ ಪತ್ತೆಯ ನಂತರ ಈ ಒಂದು ದೇವನಾಂಪ್ರಿಯ ಪ್ರಿಯದರ್ಶಿ ಅಂತಕ್ಕಂಥ ಒಂದು ಹೆಸರಿಗೆ ಏನಾಯ್ತಪ್ಪ ಅಂತಂದ್ರ ಒಂದು ನಿಖರವಾಗಿರ್ತಕ್ಕಂಥ ಅರ್ಥ ಕಂಡು ಬರ್ತದೆ. ಅಲ್ಲಿವರೆಗೂ ಏನಾಗಿತ್ರಿ? ಅದು ಗುಪ್ತವಾಗಿತ್ತು. ಏನಂತ ಹೇಳ್ತಿದ್ರು ಇತಿಹಾಸಕಾರರು? ದೇವನಾಂಪ್ರಿಯ ಪ್ರಿಯದರ್ಶಿ ಅಂತಕ್ಕಂಥ ವ್ಯಕ್ತಿ ಮೌರ್ಯ ಸಾಮ್ರಾಜ್ಯನ ಆಳ್ವಿಕೆ ಮಾಡ್ತಿದ್ದ ಅಂತ ಮಾತ್ರ ಹೇಳ್ತಿದ್ರು. ಅದರ ಬದಲಾಗಿ ಅಶೋಕನೇ ಅಂತ ಕನ್ಫರ್ಮ್ ಆಗಿರ್ಲಿಲ್ಲ. ಅಶೋಕನೇ ಎಂದು ಕನ್ಫರ್ಮ್ ಆಗಿದ್ದವಾಗ 1915ರ ನಂತರ ಈ ಒಂದು ಮಸ್ಕಿ ಶಾಸನವನ್ನ ಪತ್ತೆ ಹಚ್ಚಿದ ನಂತರ ಅಂತ ಹೇಳ್ಬೋದು. ಹೀಗೆ ಇದಿಷ್ಟು ಏನಪ್ಪಾ ಅಂತಂದ್ರೆ ಅಶೋಕನ ಶಾಸನಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಮುಖ್ಯ ಮಾಹಿತಿ. ಇನ್ನು ಅಷ್ಟೇ ಅಲ್ಲದೆ ಇದೇ ಒಂದು ಅಶೋಕನ ಒಂದು ಎಲ್ಲ ಶಾಸನ ತೆಗೆದುಕೊಂಡಾಗ ಆ ಒಂದು ಎಲ್ಲ ಶಾಸನ ರಚನೆ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರ ಅಶೋಕನ ಶಾಸನಗಳ ಒಂದು ಕಾಂಪೋಸರ್ ಅಂತ ಕರಿತೀವಲ್ಲ, ರಚನಾಕಾರ ಯಾರಪ್ಪ ಅಂದ್ರ ಉಪಗುಪ್ತ ಅಂತಕ್ಕಂಥ ವ್ಯಕ್ತಿ. ಯಾರ್ರೀ? ಉಪಗುಪ್ತ ಅಂತಕ್ಕಂಥ ವ್ಯಕ್ತಿ ಆ ಒಂದು ಶಾಸನ ರಚನೆ ಮಾಡ್ತಾನೋ. ಅಷ್ಟೇ ಅಲ್ಲದೆ ಇದೇ ಇವನ ಒಂದು ಶಾಸನಗಳನ್ನ ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಲಿಪಿಕಾರನಾಗಿ ಕಂಡುಬರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರ ಚಡಪ ಅಥವಾ ಚಪ್ಪಡಕ ಅಂತ ಹೇಳ್ಬೋದು. ಇದು competative_exams ಕೇಳಿ, ಕೆಸೆಟ್ ಎಕ್ಸಾಮ್ನಲ್ಲಿ ಅಶೋಕನ ಶಾಸನಗಳ ಲಿಪಿಕಾರ, ಸ್ಕ್ರಿಪ್ಟರ್ ಅಂತ ನಾವೇನು ಕರಿತಿರ್ಲ, ಅಶೋಕನ ಶಾಸನಗಳ ಲಿಪಿಕಾರ ಯಾರಾಗಿದ್ರಪ್ಪ ಅಂದ್ರ ಚಡಪ ಅಥವಾ ಚಪಡಕ ಅಂತ ಹೇಳ್ಬೇಕು. ಹೀಗೆ ಒಟ್ಟಾರೆಯಾಗಿ ಅಶೋಕನ ಒಟ್ಟು ಶಾಸನ ಸಂಖ್ಯೆ ತೆಗೆದುಕೊಂಡಾಗ 53. ಆ ಶಾಸನಗಳ ಪೈಕಿ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ ಒಟ್ಟು ಶಾಸನಗಳ ಸಂಖ್ಯೆ 9. ಅಷ್ಟೇ ಅಲ್ಲದೆ ಆ ಶಾಸನಗಳು ಒಳಗೊಂಡಿರ್ತಕ್ಕಂಥ ಮುಖ್ಯ ಲಿಪಿಗಳಂದಾಗ ಬ್ರಾಹ್ಮಿ ಮತ್ತು ಖರೋಷ್ಠಿ, ಅದು ಒಳಗೊಂಡಿರ್ತಕ್ಕಂಥ ಮುಖ್ಯ ಭಾಷೆಗಳಂದಾಗ ಪಾಳಿ, ಪ್ರಾಕೃತ, ಅರೇಬಿಕ್, ಗ್ರೀಕ್. ಈ 4 ಭಾಷೆಯಲ್ಲಿ ಕಂಡುಬರ್ತಕ್ಕಂಥ ಈ ಒಂದು ಎಲ್ಲ ಶಾಸನಗಳನ್ನ ಪತ್ತೆ ಹಚ್ಚಿರ್ತಕ್ಕಂಥ ವ್ಯಕ್ತಿ ಅಂದಾಗ ಜೇಮ್ಸ್ ಪ್ರಿನ್ಸೆಪ್. ಪತ್ತೆ ಹಚ್ಚಿದ ವರ್ಷ ಅಂದಾಗ 1837. ಇನ್ನು ಈ ಎಲ್ಲ ಶಾಸನ ರಚನೆ ಮಾಡಿರ್ತಕ್ಕಂಥ ವ್ಯಕ್ತಿ ಕಾಂಪೋಸರ್ ಯಾರಪ್ಪ ಅಂದಾಗ ಉಪಗುಪ್ತ. ಇನ್ನು ಆ ಎಲ್ಲ ಶಾಸನಗಳನ್ನು ಹೊರಡಿಸಿರ್ತಕ್ಕಂಥ ಲಿಪಿಕಾರ ಸ್ಕ್ರಿಪ್ಟರ್ ಯಾರಪ್ಪ ಅಂತಂದ್ರ ಚಡಪ ಅಥವಾ ಚಪಡಕ ಅಂತ ಹೇಳ್ಬೋದು. ಇದಿಷ್ಟೇನಪ್ಪ ಅಂದ್ರ ಅಶೋಕನ ಶಾಸನಗಳಿಗೆ ಇರ್ತಕ್ಕಂಥ ಒಂದು ಮುಖ್ಯ ವಿಶೇಷತೆ ಅಂತ ಹೇಳ್ಬೋದು. ಹೀಗೆ ಈ ಒಂದು ಎಲ್ಲ ಹಿನ್ನೆಲೆಯಲ್ಲಿ ಕಂಡು ಬರ್ತಕ್ಕಂಥ ಇದೇ ಅಶೋಕನ ಶಾಸನಗಳನ್ನ ಅಧ್ಯಯನ ದೃಷ್ಟಿ ಇಟ್ಟುಕೊಂಡು ಹಾಗೂ ಆ ಶಾಸನಗಳಲ್ಲಿ ಕಂಡು ಬರ್ತಕ್ಕಂಥ ಒಂದು ಎಲ್ಲ ವಿವರಣೆಗಳನ್ನ ಆಧಾರವಾಗಿಟ್ಟುಕೊಂಡು ಅಶೋಕನ ಶಾಸನಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರ 6 ರೀತಿಯಾಗಿ ವರ್ಗೀಕರಣ ಮಾಡ್ತಾರೆ. ಎಷ್ಟು ರೀತಿಯಾಗಿ? 6 ರೀತಿಯಾಗಿ. ಆ 6 ವರ್ಗೀಕರಣ ಏನ್ ಮಾಡೋಣಪ್ಪ ಅಂದ್ರ ಈ ಮುಂದಿನದಾಗಿ ನೋಡೋಣ. ಅಶೋಕನ ಶಾಸನಗಳ ಒಂದು ವರ್ಗೀಕರಣ ಅಥವಾ ಪ್ರಕಾರ ಅಂತ ತೆಗೆದುಕೊಂಡ ಮುಖ್ಯವಾಗಿ 6 ಪ್ರಕಾರದಲ್ಲಿ ಕಂಡುಬರ್ತಾವೆ. ಒಟ್ಟು ಅಶೋಕನ 53 ಶಾಸನ ಎಷ್ಟು ವರ್ಗೀಕರಣ, ಎಷ್ಟು ಪ್ರಕಾರಗಳಾಗಿ ವರ್ಗೀಕರಣ ಮಾಡ್ತಾರ್ರಿ? 6 ಪ್ರಕಾರಗಳು. ಅವು ಯಾರು ಯಾವಪ್ಪ ಅಂದ್ರ ಒಂದು ಮೇಜರ್ ರಾಕ್ ಎಡಿಕ್ಟ್ಸ್. ಒಂದೇದು ಯಾವ್ದ್ರಿ? ಮೇಜರ್ ರಾಕ್ ಎಡಿಕ್ಟ್ಸ್ ಅಂದ್ರ ಪ್ರಧಾನ ಶಿಲಾಶಾಸನಗಳು. ಒಟ್ಟು 14 ಶಾಸನಗಳು ಕಂಡು ಬರ್ತಾವ. ಎಷ್ಟ್ರಿ? ಪ್ರಧಾನ ಶಿಲಾಶಾಸನ ತೆಗೆದುಕೊಂಡಾಗ 14. ಎರಡನೇದು ಮೈನರ್ ರಾಕ್ ಎಡಿಕ್ಟ್ಸ್, ಕಿರಿಯ ಶಿಲಾಶಾಸನ ತೆಗೆದುಕೊಂಡಾಗ ಒಟ್ಟು 3 ಶಾಸನಗಳು ಕಂಡು ಬರ್ತಾವ. ಮೇಜರ್ ರಾಕ್ ಎಡಿಕ್ಟ್ಸ್ ಅಂತ ತೆಗೆದುಕೊಂಡಾಗ 14, ಮೈನರ್ ರಾಕ್ ಎಡಿಕ್ಟ್ಸ್ ಅಂತ ತೆಗೆದುಕೊಂಡಾಗ 3. ಮೂರನೇದು Cave edicts or cave inscriptions ಅಂತ ಹೇಳ್ಬೋದು. ಗುಹಾ ಶಾಸನಗಳು ಅಂತ ತೆಗೆದುಕೊಂಡಾಗ ಅವುಗಳು ಸಹ 3 ಕಂಡು ಬರ್ತಾವೆ. ಗುಹಾ ಶಾಸನ ತೆಗೆದುಕೊಂಡಾಗ 3. ನಾಲ್ಕನೇದು ಪಿಲ್ಲರ್ ಇನ್ಸ್ಕ್ರಿಪ್ಷನ್ಸ್. ಪಿಲ್ಲರ್ ಇನ್ಸ್ಕ್ರಿಪ್ಷನ್ಸ್ ಅಂದ್ರ ಸ್ತಂಭ ಶಾಸನಗಳು ಅಂತ ತೆಗೆದುಕೊಂಡಾಗ ಒಟ್ಟು 7 ಕಡೆಗಳಲ್ಲಿ ಕಂಡು ಬರ್ತಾವೆ. ಹೀಗಾಗಿ ಸ್ತಂಭ ಶಾಸನಗಳ ಸಂಖ್ಯೆ ತೆಗೆದುಕೊಂಡಾಗ 7. ಅಷ್ಟೇ ಅಲ್ಲದೆ ಮೆಮೋರಿಯಲ್ ಇನ್ಸ್ಕ್ರಿಪ್ಷನ್ಸ್, ಸ್ಮರಣಾರ್ಥ ಶಾಸನ ತೆಗೆದುಕೊಂಡಾಗ ಒಟ್ಟು 2 ಶಾಸನಗಳು ಕಂಡು ಬರ್ತಾವೆ. ಉದಾಹರಣೆಗೆ ಬುದ್ಧ ಜನಿಸಿದ ಜ್ಞಾಪಕಾರ್ಥಕವಾಗಿ ಏನ್ ಮಾಡ್ತಾನಪ್ಪ ಅಂದ್ರ 2 ಸ್ಮರಣಾರ್ಥ ಶಾಸನ ಹೊರಡಿಸ್ತಾನೆ. ಒಂದು ರುಮಿಂಡೈ ಅಂತಕ್ಕಂಥ ಸ್ಥಳದಲ್ಲಿ, ಮತ್ತೊಂದು ನಿಗ್ಲೀವ ಅಂತಕ್ಕಂಥ ಒಂದು ಸ್ಥಳದಲ್ಲಿ. ಅವುಗಳ ಬಗ್ಗೆ ಮತ್ತೆ ಮುಂದಿನ ಅವಧಿಯಲ್ಲಿ ಚರ್ಚೆಯನ್ನು ಕೈಗೊಳ್ಳೋಣ. ಹೀಗೆ ಒಟ್ಟಾರೆಯಾಗಿ ಅಶೋಕನ ಶಾಸನ ತೆಗೆದುಕೊಂಡಾಗ 6 ಪ್ರಕಾರದಲ್ಲಿ ವರ್ಗೀಕರಣ ಮಾಡ್ತಾರೆ. ಒಂದನೇದು ಪ್ರಧಾನ ಶಿಲಾಶಾಸನಗಳು, ಎರಡನೇದು ಕಿರಿಯ ಶಿಲಾಶಾಸನಗಳು, ಮೂರನೇದು ಗುಹಾ ಶಾಸನಗಳು, ನಾಲ್ಕನೇದು ಸ್ತಂಭ ಶಾಸನಗಳು, ಐದನೇದು ಸ್ಮರಣಾರ್ಥ ಶಾಸನಗಳು, ಆರನೇದು ಕಳಿಂಗ ಶಾಸನಗಳು, ಕಳಿಂಗ ಎಡಿಕ್ಟ್ಸ್. ಇವು ಸಹ 2 ಶಾಸನಗಳು. ಒಂದು ದೌಳಿ ಅಂತಕ್ಕಂಥ ಶಾಸನ, ಇನ್ನೊಂದು ಜೌಗಡ್ ಅಂತಕ್ಕಂಥ ಒಂದು ಶಾಸನ, ಕಳಿಂಗ ಯುದ್ಧಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಶಾಸನಗಳು 12 ಮತ್ತು 13ನೇ ಶಾಸನಗಳು. ಹೀಗೆ ಒಟ್ಟಾರೆ ಈ ಅಶೋಕನ ಒಂದು ಎಲ್ಲ 53 ಶಾಸನ ತೆಗೆದುಕೊಂಡಾಗ ಹೀಗೆ ಈ 6 ರೀತಿಯಾಗಿ ವರ್ಗೀಕರಣ ಮಾಡ್ತಾನೆ. ಪ್ರಧಾನ ಶಿಲಾಶಾಸನ ಅಂದಾಗ 14, ಕಿರಿಯ ಶಿಲಾಶಾಸನ ತೆಗೆದುಕೊಂಡಾಗ 3, ಗುಹಾ ಶಾಸನ ತೆಗೆದುಕೊಂಡಾಗ ಅವುಗಳು ಸಹ 3, ಸ್ತಂಭ ಶಾಸನ ತೆಗೆದುಕೊಂಡಾಗ 7, ನಂತರ ಸ್ಮರಣಾರ್ಥ ಶಾಸನ ತೆಗೆದುಕೊಂಡಾಗ 2, ಕಳಿಂಗ ಶಾಸನ ತೆಗೆದುಕೊಂಡಾಗ 2. ಹೀಗೆ ಒಟ್ಟಾರೆಯಾಗಿ ಒಟ್ಟು 53 ಶಾಸನಗಳು ಯಾರಿಗೆ ಸಂಬಂಧಪಡ್ತಾವಪ್ಪ ಅಂದ್ರೆ ಅಶೋಕನಿಗೆ ಸಂಬಂಧಪಡ್ತಾವ. ಇನ್ನು ಅಷ್ಟೇ ಅಲ್ಲದೆ ಈ 53 ಶಾಸನಗಳನ್ನ ಮೊಟ್ಟ ಮೊದಲ ಬಾರಿಗೆ ಎಪಿಗ್ರಾಫಿಕಾ ಇಂಡಿಕಾ ಅಂತಕ್ಕಂಥ ಒಂದು ಗ್ರಂಥದಲ್ಲಿ ಪ್ರಕಟಪಡಿಸಿದವರು ಯಾರಪ್ಪ ಅಂತಂದ್ರ ಡಾಕ್ಟರ್ ಹಲ್ಶಾ ಅಂತಕ್ಕಂಥ ವ್ಯಕ್ತಿ. ಇವರು 1922ರಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರ ಎಪಿಗ್ರಾಫಿಯಾ ಇಂಡಿಕಾ ಅಂತಕ್ಕಂಥ ಒಂದು ಗ್ರಂಥದಲ್ಲಿ ಅಶೋಕನ ಎಲ್ಲ ಶಾಸನಗಳನ್ನ ಪಠ್ಯಕರಿಸ್ತಾರೆ ಅಂತ ಹೇಳ್ಬೋದು. ಹೀಗಾಗಿ ಅಶೋಕನ ಶಾಸನಗಳನ್ನ ಎಪಿಗ್ರಾಫಿಕಾ ಇಂಡಿಯಾದಲ್ಲಿ ಪ್ರಕಟಪಡಿಸಿದವರು ಯಾರಪ್ಪ ಅಂತಂದ್ರ ಡಾಕ್ಟರ್ ಹಲ್ಶಾ ಅಂತ ಹೇಳ್ಬೋದು. ಯಾರ್ರೀ? ಡಾಕ್ಟರ್ ಹಲ್ಶಾ ಅಂತಕ್ಕಂಥ ವ್ಯಕ್ತಿ. ಅಷ್ಟೇ ಅಲ್ಲದೆ ಇನ್ನು 53 ಶಾಸನ ಪೈಕಿ ಕರ್ನಾಟಕದಲ್ಲಿ ಎಷ್ಟು ದೊರೆತ ಹೇಳ್ರಿ? 9 ಶಾಸನಗಳು. ಇನ್ನು ಈ 9 ಶಾಸನ ಕರ್ನಾಟಕದಲ್ಲಿನ ಅಶೋಕನ ಶಾಸನಗಳನ್ನ ಪತ್ತೆ ಹಚ್ಚಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರ BL rice ಅಂತಕ್ಕಂಥ ವ್ಯಕ್ತಿ. ಯಾರ್ರೀ?
ಬಿ. ಎಲ್. ರೈಸ್ ಅಂತಕ್ಕಂಥ ವ್ಯಕ್ತಿ. ಇವರು ನಮ್ಮ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ ಅಶೋಕನ ಶಾಸನಗಳನ್ನ ಪತ್ತೆ ಹಚ್ತಾರೆ. ಒಟ್ಟು ಎಷ್ಟು ಶಾಸನಗಳ್ರಿ? 9 ಶಾಸನಗಳು. ಹೀಗೆ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ 9 ಶಾಸನ ತೆಗೆದುಕೊಂಡಾಗ ನಮ್ಮ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಕಂಡುಬರ್ತಾವೆ. ಕೆಲವೊಂದು ಕೊಪ್ಪಳ, ಬಳ್ಳಾರಿ, ರಾಯಚೂರು, ಯಾದಗಿರಿ, ಹೀಗೆ ಈ ಒಂದು ಎಲ್ಲ ಜಿಲ್ಲೆಗಳಲ್ಲಿ ಕಂಡುಬರ್ತಾವೆ. ಉದಾಹರಣೆಗೆ ಕೊಪ್ಪಳ ಜಿಲ್ಲೆ ಅಂತ ತೆಗೆದುಕೊಂಡಾಗ ಗವಿಮಠ ಮತ್ತು ಪಾಲ್ಕಿಗುಂಡ ಅಂತಕ್ಕಂಥ 2 ಶಾಸನಗಳು ಕಂಡು ಬರ್ತಾವು. ಬಳ್ಳಾರಿ ಜಿಲ್ಲೆ ಅಂತ ತೆಗೆದುಕೊಂಡಾಗ ನಿಟ್ಟೂರು ಮತ್ತು ಉದಂಗೋಲ್ ಅಂತಕ್ಕಂಥ ಶಾಸನಗಳು ಕಂಡು ಬರ್ತಾವು. ರಾಯಚೂರು ಜಿಲ್ಲೆ ಅಂತ ತೆಗೆದುಕೊಂಡಾಗ ನಮಗೆ ಈ ಒಂದು ಮಸ್ಕಿ ಶಾಸನ ಕಂಡು ಬರತ್ತಿ. ಅಷ್ಟೇ ಅಲ್ಲದೆ ಜಿಲ್ಲೆಯನ್ನು ತೆಗೆದುಕೊಂಡಾಗ ನಮಗೆ ಸನ್ನತಿ ಅಂತಕ್ಕಂಥ ಒಂದು ಶಾಸನ ಕಂಡು ಬರುತ್ತೆ. ಜೊತೆಗೆ ಚಿತ್ರದುರ್ಗ ಜಿಲ್ಲೆಯನ್ನು ತೆಗೆದುಕೊಂಡಾಗ ಅಲ್ಲಿ ಮುಖ್ಯ 3 ಶಾಸನಗಳು ಕಂಡು ಬರ್ತಾವೆ. ಉದಾಹರಣೆಗೆ ಬ್ರಹ್ಮಗಿರಿ ಶಾಸನ ಆಗಿರ್ಬೋದು, ಜಟಿಂಗ ರಾಮೇಶ್ವರ ಶಾಸನ ಆಗಿರ್ಬೋದು, ನಂತರ ಸಿದ್ದಾಪುರ ಶಾಸನ ಆಗಿರ್ಬೋದು. ಹೀಗೆ ಒಟ್ಟಾರೆಯಾಗಿ ಈ 9 ಶಾಸನಗಳು ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕ ಜಿಲ್ಲೆಗಳಲ್ಲಿ ಕಂಡು ಬರ್ತಾವೆ. ಹೀಗೆ ಇದಿಷ್ಟು ಏನಪ್ಪಾ ಅಂತಂದ್ರ ಅಶೋಕನ ಶಾಸನಗಳಲ್ಲಿ ಕಂಡು ಬರ್ತಕ್ಕಂಥ ಒಂದು ಮುಖ್ಯ ಉಲ್ಲೇಖ ಹಾಗೂ ಅವನ ಶಾಸನಕ್ಕೆ ಇರ್ತಕ್ಕಂಥ ಒಂದು ಮುಖ್ಯ ಪ್ರಾಮುಖ್ಯತೆ ಅಂತ ಹೇಳ್ಬೋದು. ಇನ್ನು ತದನಂತರದ ಅವಧಿಯಲ್ಲಿ ನಾವೇನ್ ಮಾಡೋಣಪ್ಪ ಅಂದ್ರ ಈ ಅಶೋಕನ 53 ಶಾಸನಗಳ ಪೈಕಿ ಕೆಲವೊಂದು ಶಾಸನಗಳು ಯಾಕಪ್ಪ ಅಂದ್ರ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಶಿಷ್ಟತೆಯನ್ನು ಪಡ್ಕೋತಾವೆ. ಹೀಗಾಗಿ ಈ ಒಂದು ಹಿನ್ನೆಲೆ ಇಟ್ಟುಕೊಂಡು ಈ ಒಂದು ಅವಧಿಯಲ್ಲಿ ಏನ್ ಮಾಡೋಣಪ್ಪ ಅಂದ್ರ ಈ ಒಂದು ಅಶೋಕನ ಶಾಸನಗಳ ಒಂದು ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಸಿಗ್ನಿಫಿಕೆನ್ಸ್ ಅಂದ್ರ ಪ್ರಾಮುಖ್ಯತೆ, ಅವನ ಒಂದು ಶಾಸನಗಳ ಒಂದು ಪ್ರಾಮುಖ್ಯತೆಯನ್ನು ತೆಗೆದುಕೊಂಡಾಗ ಹಲವಾರು ರೀತಿಯಾಗಿರ್ತಕ್ಕಂಥ ಶಾಸನಗಳನ್ನು ಮಾಡ್ತಾವಪ್ಪ ಅಂದ್ರ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿವರಣೆ ಕೊಡ್ತಾವ. ಅದರಲ್ಲಿ 53 ಶಾಸನಗಳ ಪೈಕಿ ಅಶೋಕನ ಅತ್ಯಂತ ದೊಡ್ಡ ಶಾಸನ ಅಂತ ತೆಗೆದುಕೊಂಡಾಗ 13ನೇ ಬಂಡೆಗಲ್ಲು ಶಾಸನ. ಇದು 13ನೇ ಬಂಡೆಗಲ್ಲು ಶಾಸನ ಏನ್ರಿ? ಅಶೋಕನಿಗೆ ಸಂಬಂಧಿಸಿದಂತ ಅತ್ಯಂತ ದೊಡ್ಡ ಶಾಸನ ಅಂತ ಹೇಳ್ಬೋದು. ಯಾವ್ದ್ರಿ? 13ನೇ ಬಂಡೆಗಲ್ಲು ಶಾಸನ. ಇನ್ನು ಅಷ್ಟೇ ಅಲ್ಲದೆ ಅಶೋಕನ ಹೆಸರನ್ನು ಒಳಗೊಂಡಿರುವ ಒಂದೇ ಒಂದು ಶಾಸನ ತೆಗೆದುಕೊಂಡಾಗ ಮಸ್ಕಿ ಶಾಸನ. ಉಳಿದ ಶಾಸನದಲ್ಲಿ ಕೇವಲ ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಮಾತ್ರ ಕಂಡು ಬರತ್ತಿ. ಆದರೆ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಅಂತ ಕಂಡು ಬರುವುದು ಮಸ್ಕಿ ಶಾಸನದಲ್ಲಿ ಮಾತ್ರ. ಹೀಗಾಗಿ ಅಶೋಕ ಎನ್ನುವ ಹೆಸರನ್ನ ಒಳಗೊಂಡಿರುವ ಶಾಸನ ಅಂತ ತೆಗೆದುಕೊಂಡಾಗ ಮಸ್ಕಿ ಶಾಸನ. ಅಷ್ಟೇ ಅಲ್ಲದೆ ಮತ್ತೊಂದು ರೀತಿಯಲ್ಲಿ ಅಶೋಕನ ಭಾವಚಿತ್ರವನ್ನು ಒಳಗೊಂಡಿರುವ ಶಾಸನ ಅಂತ ತೆಗೆದುಕೊಂಡಾಗ ಸನ್ನತಿ ಶಾಸನ. ನಮ್ಮ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ ಸನ್ನತಿ, ಈ ಸನ್ನತಿ ಶಾಸನದಲ್ಲಿ ಅಶೋಕನ ಭಾವಚಿತ್ರ ಕಂಡು ಬರುತ್ತೆ. ನಾವೇನೇನು ಚರ್ಚೆ ಮಾಡ್ತೀವಿ? ಅಶೋಕನ 53 ಶಾಸನ ಪೈಕಿ ಅತ್ಯಂತ ದೊಡ್ಡ ಶಾಸನ ಅಂದಾಗ 13ನೇ ಬಂಡೆಗಲ್ಲು ಶಾಸನ. ಇನ್ನು ಅಶೋಕನ ಹೆಸರು ಕಂಡು ಬರ್ತಕ್ಕಂಥ ಮೊದಲ ಶಾಸನ ಅಂದಾಗ ಮಸ್ಕಿ ಶಾಸನ. ಇನ್ನು ಅಶೋಕನ ಭಾವಚಿತ್ರ ಕಂಡು ಬರುವ ಶಾಸನ ತೆಗೆದುಕೊಂಡಾಗ ಸನ್ನತಿ ಶಾಸನ. ಅಷ್ಟೇ ಅಲ್ಲದೆ ಅತಿ ಹೆಚ್ಚು ವಿವರಣೆಗಳನ್ನು ಒಳಗೊಂಡಿರ್ತಕ್ಕಂಥ ಅಶೋಕನ ಶಾಸನ ತೆಗೆದುಕೊಂಡಾಗ ರಾಜಸ್ಥಾನದ ಜೈಪುರ್ ಬದಿ ಕಂಡು ಬರ್ತಕ್ಕಂತಹ ಬಾಬ್ರು ಶಾಸನ. ಯಾವ್ದ್ರಿ? ರಾಜಸ್ಥಾನದ ಜೈಪುರ್ ಬದಿ ಕಂಡು ಬರ್ತಕ್ಕಂಥ ಬಾಬ್ರು ಶಾಸನ. ಇದು ಅತಿ ಹೆಚ್ಚು ವಿವರಣೆಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಶಾಸನ. ಯಾರದ್ರಿ? ಅಶೋಕನಿಗೆ ಸಂಬಂಧಿಸಿದಂತೆ. ಇನ್ನು ಅಷ್ಟೇ ಅಲ್ಲದೆ ಇದೇ 53 ಶಾಸನಗಳನ್ನ ತೆಗೆದುಕೊಂಡಾಗ 53 ಶಾಸನಗಳ ಪೈಕಿ ಎರಡು ಭಾಷೆಗಳನ್ನ ಹೊಂದಿರತಕ್ಕಂಥ ಒಂದು ಶಾಸನ ತೆಗೆದುಕೊಂಡಾಗ ಕಂದಹಾರ್ ಅಂತಕ್ಕಂಥ ಒಂದು ಶಾಸನ. ಯಾವ್ದ್ರಿ? ಕಂದಹಾರ್ ಅಂತಕ್ಕಂಥ ಒಂದು ಶಾಸನ. ಇದು ಎರಡು ಭಾಷೆಯಲ್ಲಿ ಕಂಡುಬರುತ್ತೆ. ಅಶೋಕನ 53 ಶಾಸನಗಳ ಪೈಕಿ ಎರಡು ಭಾಷೆಗಳನ್ನ ಹೊಂದಿದ ಶಾಸನ ತೆಗೆದುಕೊಂಡಾಗ ಕಂದಹಾರ್ ಶಾಸನ. ಇದು ಗ್ರೀಕ್ ಮತ್ತು ಅರೇಬಿಕ್ ಭಾಷೆಗಳಲ್ಲಿ ಕಂಡುಬರುತ್ತೆ. ಯಾವ ಭಾಷೆಗಳಲ್ಲಿ? ಗ್ರೀಕ್ ಮತ್ತು ಅರೇಬಿಕ್ ಭಾಷೆಯಲ್ಲಿ ಕಂಡುಬರುತ್ತೆ. ಇನ್ನು ಅಷ್ಟೇ ಅಲ್ಲದೆ ಖರೋಷ್ಠಿ ಲಿಪಿಯಲ್ಲಿ ಕಂಡುಬರುವ ಅಶೋಕನ ಶಾಸನ ಅಂತ ತೆಗೆದುಕೊಂಡಾಗ ಅಶೋಕನ 53 ಶಾಸನ ಪೈಕಿ ಅತಿ ಹೆಚ್ಚು ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿ ಮಾತ್ರ ಕಂಡು ಬರ್ತಾವ. ಇನ್ನು ಖರೋಷ್ಠಿ ಲಿಪಿಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಶಾಸನಗಳನ್ನ ತೆಗೆದುಕೊಂಡಾಗ ಆ ಖರೋಷ್ಠಿ ಲಿಪಿಯಲ್ಲಿ ಕಂಡು ಬರ್ತಕ್ಕಂಥ ಶಾಸನ ಸಂಖ್ಯೆ ಎಷ್ಟಪ್ಪ ಅಂದ್ರೆ 2 ಅಂತ ಹೇಳ್ಬೋದು. ಆ ಎರಡು ಶಾಸನಗಳು ಯಾವಪ್ಪ ಅಂದ್ರೆ ಒಂದು ಶಹಬಾಜ್ಗಿರಿ, ಇನ್ನೊಂದು ಮನ್ಸೇರ. ಅಂದ್ರ ಒಂದು ಕಾಶ್ಮೀರದಲ್ಲಿ ಕಂಡುಬರ್ತಕ್ಕಂಥ ಶಹಬಾಜ್ಗಿರಿ, ಇನ್ನೊಂದು ಪಂಜಾಬ್ದಲ್ಲಿ ಕಂಡುಬರ್ತಕ್ಕಂಥ ಮನ್ಸೇರ. ಈ ಎರಡು ಶಾಸನಗಳು ನಮಗೇನಪ್ಪ ಅಂತಂದ್ರ ಖರೋಷ್ಠಿ ಲಿಪಿಯಲ್ಲಿ ಕಂಡು ಬರ್ತಾವೆ. ಹೀಗಾಗಿ ಖರೋಷ್ಠಿ ಲಿಪಿಯಲ್ಲಿ ಅಶೋಕ ಶಾಸನಗಳು ಅಂದಾಗ ಒಂದು ಕಾಶ್ಮೀರದ ಶಹಬಾಜ್ಗಿರಿ ಅಂತಕ್ಕಂಥ ಶಾಸನ, ಇನ್ನೊಂದು ಪಂಜಾಬಿನ ಮನ್ಸೇರ್ ಅಂತಕ್ಕಂಥ ಒಂದು ಶಾಸನ. ಇನ್ನು ಅಷ್ಟೇ ಅಲ್ಲದೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಲಿಪಿಯನ್ನ ಹೊಂದಿರತಕ್ಕಂಥ ಒಂದು ಶಾಸನ ಅಂತ ಬಂದಾಗ ಯಾವ್ದ್ರಿ? ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಅಂದ್ರ ಬ್ರಾಹ್ಮಿ ಮತ್ತು ಖರೋಷ್ಠಿ ಈ ಎರಡೂ ಲಿಪಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಶಾಸನ ಅಂತ ತೆಗೆದುಕೊಂಡಾಗ ಎರ್ರಗುಡಿ ಶಾಸನ. ಯಾವ್ದ್ರಿ? ಎರ್ರಗುಡಿ ಶಾಸನ. ಇದು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಯಾವ್ದ್ರಿ? ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂಥ ಎರ್ರಗುಡಿ ಅಂತಕ್ಕಂಥ ಶಾಸನ. ಇದು ಅಶೋಕನ ಎರಡು ಲಿಪಿಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಶಾಸನ ಅಂತ ಹೇಳ್ಬೋದು. ಅಂದ್ರ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ, ಬ್ರಾಹ್ಮಿ ಮತ್ತು ಖರೋಷ್ಠಿ ಎರಡೂ ಲಿಪಿಗಳನ್ನ ಒಳಗೊಂಡಿರ್ತಕ್ಕಂಥ ಶಾಸನ ಅಂದಾಗ ಎರ್ರಗುಡಿ ಶಾಸನ ಅಂತ ಹೇಳ್ಬೇಕು. ಇನ್ನು ಅಷ್ಟೇ ಅಲ್ಲದೆ ಇದೇ ಅಶೋಕನ ಹೆಸರು ಮತ್ತು ಬಿರುದು ಕಂಡು ಬರ್ತಕ್ಕಂಥ ಒಂದು ಶಾಸನ ಅಂತ ತೆಗೆದುಕೊಂಡಾಗ ಅದು ಸಹ ಒಂದೇ ಒಂದು ಶಾಸನ. ಆ ಒಂದು ಶಾಸನ ಯಾವತ್ತಪ್ಪ ಅಂದ್ರೆ ಗುರ್ಜರ ಅಂತಕ್ಕಂಥ ಒಂದು ಶಾಸನ. ಯಾವ್ದ್ರಿ? ಗುರ್ಜರ. ಮಧ್ಯಪ್ರದೇಶದಲ್ಲಿ ಝಾನ್ಸಿ ಬಳಿ ಕಂಡು ಬರ್ತಕ್ಕಂಥ ಒಂದು ಶಾಸನ. ಎಲ್ರಿ? ಮಧ್ಯಪ್ರದೇಶದ ಝಾನ್ಸಿ ಬಳಿ ಕಂಡು ಬರ್ತಕ್ಕಂಥ ಗುರ್ಜರ ಅಂತಕ್ಕಂಥ ಒಂದು ಶಾಸನ. ಇದು ಅಶೋಕನ ಹೆಸರು ಮತ್ತು ಬಿರುದನ್ನ ಒಳಗೊಂಡಿರ್ತಕ್ಕಂಥ ಒಂದು ಶಾಸನ. ಒಂದೇ ಒಂದು ಶಾಸನ. ಇಲ್ಲಿ ಅವನ ಒಂದು ನೇಮು ಕಂಡುಬರುತ್ತೆ, ಅವನ ಒಂದು ಟೈಟಲ್ ಕಂಡುಬರುತ್ತೆ. ಹೀಗಾಗಿ ಹೆಸರು ಮತ್ತು ಬಿರುದುಗಳನ್ನ ಒಳಗೊಂಡಿರುವ ಮುಖ್ಯ ಶಾಸನ ಅಂದಾಗ ಗುರ್ಜರ ಶಾಸನ ಅಂತ ಹೇಳ್ಬೇಕು. ಇದು ಮಧ್ಯಪ್ರದೇಶದ ಝಾನ್ಸಿ ಬಳಿ ಕಂಡು ಬರುತ್ತೆ. ಯಾವ್ದ್ರಿ? ಈ ಒಂದು ಗುರ್ಜರ ಅಂತಕ್ಕಂಥ ಶಾಸನ. ಅಷ್ಟೇ ಅಲ್ಲದೆ ನಮ್ಮ ಒಂದು ಕರ್ನಾಟಕದ ಹಿನ್ನೆಲೆಗೆ ಬಂದಾಗ ನಮ್ಮ ಕರ್ನಾಟಕದಲ್ಲಿ ದೊರೆತಿರ್ತಕ್ಕಂಥ ಒಂದು ದೊಡ್ಡ ಶಾಸನ ಅಂತ ತೆಗೆದುಕೊಂಡಾಗ ನಮ್ಮ ಕರ್ನಾಟಕದಲ್ಲಿ ದೊರಕಿರ್ತಕ್ಕಂಥ ದೊಡ್ಡ ಶಾಸನ ಯಾವಪ್ಪ ಅಂದ್ರ ಬ್ರಹ್ಮಗಿರಿ ಅಂತಕ್ಕಂಥ ಒಂದು ಶಾಸನ. ಯಾವ್ದ್ರಿ? ಬ್ರಹ್ಮಗಿರಿ. ಇದು ನಮ್ಮ ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥ ಅಶೋಕನ ಅತ್ಯಂತ ದೊಡ್ಡ ಶಾಸನ ಅಂತ ಹೇಳ್ಬೇಕು. ಅಷ್ಟೇ ಅಲ್ಲದೆ ನಮ್ಮ ಕನ್ನಡದ ಮೊಟ್ಟ ಮೊದಲ ಪದ ಅಂತ ಕರಿತಿರ್ಲ ಇಸಿಲ ಅಂತಕ್ಕಂಥ ಪದವನ್ನ ಒಳಗೊಂಡಿರ್ತಕ್ಕಂಥ ಒಂದು ಶಾಸನ ಅಂದಾಗ ಸನ್ನತಿ ಅಂತಕ್ಕಂಥ ಒಂದು ಶಾಸನ. ಯಾವ್ದ್ರಿ? ಈ ಸನ್ನತಿ ಅಂತಕ್ಕಂಥ ಶಾಸನ ಇದು ಇಸಿಲ ಅಂತಕ್ಕಂಥ ಒಂದು ಪದವನ್ನ ಒಳಗೊಂಡಿರ್ತಕ್ಕಂಥ ಒಂದು ಮುಖ್ಯ ಶಾಸನ ಅಂತ ಹೇಳ್ಬೇಕು. ಅಷ್ಟೇ ಅಲ್ಲದೆ ಇದೇ ಸನ್ನತಿ ಶಾಸನದಲ್ಲಿ ಅಶೋಕನ ಭಾವಚಿತ್ರವೂ ಸಹ ಕಂಡು ಬರುತ್ತೆ. ಇದು ಸಹ ಏನಪ್ಪಾ ಅಂದ್ರೆ ಅಶೋಕನ ಶಾಸನಗಳಿಗಿರ್ತಕ್ಕಂಥ ಒಂದು ಮುಖ್ಯ ಪ್ರಾಮುಖ್ಯತೆ ಅಂತ ಹೇಳ್ಬೋದು. ಇನ್ನು ಇದರ ಜೊತೆಗೆ ಅಶೋಕನ ಎಲ್ಲ ಶಾಸನಗಳ ಪೈಕಿ ಆ ಒಂದು ಶಾಸನಗಳಲ್ಲಿ ಕಂಡು ಬರ್ತಕ್ಕಂಥ ಅಶೋಕನ ಮಗನ ಹೆಸರು ಯಾವ್ದಪ್ಪ ಅಂತಂದ್ರ ತಿವಾರ ಅಂತಕ್ಕಂಥ ಒಂದು ಹೆಸರು. ಯಾವ್ದ್ರಿ? ತಿವಾರ. ಹೀಗೆ ತಿವಾರ ಅಂತಕ್ಕಂಥ ಮಗನ ಹೆಸರು ಮಾತ್ರ ಕಂಡು ಬರುತ್ತೆ, ಉಳಿದಿರ್ತಕ್ಕಂಥ ಮಕ್ಕಳ ಹೆಸರು ಕಂಡು ಬರುವುದಿಲ್ಲ. ಹೀಗಾಗಿ ಈ ಹಿನ್ನೆಲೆ ಇಟ್ಟುಕೊಂಡು ಅಶೋಕನ ಶಾಸನಗಳಲ್ಲಿ ಅಶೋಕನ ಯಾವ ಮಗನ ಹೆಸರು ಕಂಡು ಬರುತ್ತದೆ ಅಂದಾಗ ತಿವಾರ ಅಂತಕ್ಕಂಥ ಮಗ. ಹೀಗೆ ಇದಿಷ್ಟು ಏನಪ್ಪಾ ಅಂದ್ರ ಅಶೋಕನ ಶಾಸನಗಳಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಮುಖ್ಯ ಮಾಹಿತಿಗಳು. ಈ ಒಂದು ಎಲ್ಲ ವಿಷಯಗಳನ್ನ ನೋಡಿದ ನಂತರ ಮತ್ತೆ ಮುಂದಿನ ತರಗತಿಯಲ್ಲಿ ನಾವೇನ್ ಮಾಡೋಣಪ್ಪ ಅಂತಂದ್ರ ಅಶೋಕನ ಒಂದು ಧಮ್ಮ ಅಥವಾ ಧರ್ಮ ಅಂತಕ್ಕಂಥ ಒಂದು ವಿಷಯದ ಕುರಿತಾಗಿ ವಿವರ ಸಹಿತವಾಗಿರ್ತಕ್ಕಂಥ ಒಂದು ಚರ್ಚೆಯನ್ನು ಕೈಗೊಳ್ಳೋಣ ಅಂತ ಹೇಳ್ತಾ ಅಶೋಕನ ಶಿಲಾಶಾಸನಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಎಲ್ಲ ಒಂದು ಮಾಹಿತಿಯನ್ನ ಒಳಗೊಂಡಿರ್ತಕ್ಕಂಥ ಈ ಒಂದು ತರಗತಿಯನ್ನ ತಾಗಿಸ್ತಿದ್ದೇನೆ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.